ಹಾಯ್, ಎಲ್ರಿಗೂ ನಮಸ್ಕಾರ. Ishu veksha YouTube ಚಾನಲ್ಗೆ ಸ್ವಾಗತ. ಇವತ್ತು ರಾಮನವಮಿ ಆಗಿರೋದ್ರಿಂದ ರಾಮನವಮಿ ಸ್ಪೆಷಲ್ ಅಂದರೆ ಪಾನಕ ಕೋಸಂಬರಿ. ಹಾಗಾಗಿ ನಾನಿವತ್ತು ಎರಡು ಥರವಾದ ಪಾನಕಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಒಂದು ಹಣ್ಣಿನ ಪಾನಕ ಅಂದರೆ ಕರ್ಬೂಜದ ಪಾನಕ, ಇನ್ನೊಂದು ಶುಂಠಿ ಪಾನಕನ ತೋರಿಸ್ಕೊಡ್ತೀನಿ ನಿಮಗೆ ಯಾವ ಥರ ಮಾಡೋದು ಅಂತಂದು. ಈ ಎರಡೂ ಪಾನಕನೂ ಕುಡಿಯೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಹಾಗೆ ಈ ಬೇಸಿಗೆಯಲ್ಲಿ ಇದು ತುಂಬ ತಂಪು ಕೂಡ. ಬನ್ನಿ, ಯಾವ ಥರ ಮಾಡೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ. ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ಬೆಲ್ಲನ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಪೌಡರ್ ಬೆಲ್ಲನೇ ಸಿಗುತ್ತಲ್ಲ ಆರ್ಗಾನಿಕ್, ಅದನ್ನೇ ಹಾಕೋಬೋದು. ನಾವಿಲ್ಲಿ ಕಪ್ಪು ಬೆಲ್ಲ, ಉಂಡೆ ಬೆಲ್ಲ ತೊಗೊಂಡು ಅದನ್ನು ನೀಟಾಗಿ ಜಜ್ಜಿ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಪಾನಕಕ್ಕೆ ಯಾವಾಗ್ಲೂ ಬೆಲ್ಲನ ಒಲೆ ಮೇಲೆ ಬಿಸಿ ಮಾಡಬಾರ್ದು. ತಣ್ಣೀರು ಹಾಕಿಬಿಟ್ರೆ ಒಂದು ಸ್ವಲ್ಪ ಹೊತ್ತಿಗೆ ಅದೇ ಕರ್ಗೋಗ್ಬಿಡುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಬೇಕು ನೀಟಾಗಿ ಬೆಲ್ಲನ ನೀರಲ್ಲಿ. ಈ ಬೇಸಿಗೆ ಟೈಮಲ್ಲಿ ತುಂಬಾ ಬಿಸಿಲಿರೋದ್ರಿಂದ ನಾವು ನೀರಿನ ಅಂಶ ಇರುತ್ತಲ್ಲ, ಅಂಥ ಹಣ್ಣುಗಳನ್ನ ತಿನ್ನಬೇಕಾಗುತ್ತೆ. ಇಲ್ಲ ಅಂತಂದರೆ ಈ ಥರ ಪಾನಕಗಳನ್ನಾದರೂ ನಾವು ಮಾಡ್ಕೊಂಡು ಕುಡಿತಾ ಇರಬೇಕು ಆವಾಗವಾಗ. ನಾನು 4 ಏಲಕ್ಕಿ, ಒಂದು 10 ಮೆಣಸುಕಾಳನ್ನ ತೊಗೊಂಡು ಪುಡಿ ಮಾಡ್ಕೋತಾ ಇದ್ದೀನಿ. ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಇರುತ್ತಲ್ಲ, ಸೊ ಹಾಗಾಗಿ ಮಿಕ್ಸಿ ಅಷ್ಟು ಚೆನ್ನಾಗಿ ಸರಿಯಾಗೋದಿಲ್ಲ. ಹಾಗಾಗಿ ನಾನು ನೀಟಾಗಿ ಅದರಲ್ಲಿ ಪುಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಯಾಕೆಂದರೆ ನಾವು ಹಾಕೋ ಎಲ್ಲ ವೀಡಿಯೋಸ್ದು ನೋಟಿಫಿಕೇಷನ್ ನಾವು ಹಾಕಿದ ತಕ್ಷಣವೇ ನಿಮಗೆ ಬರುತ್ತೆ. ಇದು ಆಗಿದೆ ಪುಡಿ ಮಾಡಿದ್ದು, ಒಂದು ಬೌಲ್ಗೆ ಎತ್ತಿಟ್ಕೋತಾ ಇದ್ದೀನಿ. ಆವಾಗಲೇ ನಾವು ಬೆಲ್ಲ ಕರ್ಗೋದಕ್ಕೆ ಇಟ್ಟಿದ್ವಲ್ವ, ನೋಡಿ ಎಲ್ಲ ನೀಟಾಗಿ ಕರಗಿದೆ ಬೆಲ್ಲ. ಇದನ್ನು ಇನ್ನೊಂದು ಪಾತ್ರೆಗೆ ನಾವು ಸೋಸ್ಕೋಬೇಕು. ಈ ಗಟ್ಟಿ ಎಲ್ಲ ಸೋಸ್ತೀವಲ್ಲ, ಆ ಥರ ಜರಡಿಲಿ ಸೋಸ್ಕೋಬೇಕು ನೀಟಾಗಿ. ನಾನು ಸೋಸ್ಕೊಂಡಿದ್ದೀನಿ ನೋಡಿರಿ, ಇಲ್ಲಿ ಈ ಥರ ಇದೆ ಇದು ಸೋಸಿದ್ದು ಫೈನಲಾಗಿ. ಈ ಬೆಲ್ಲದ ನೀರನ್ನು ನಾನು ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಮಗೆ ಪಾನಕಕ್ಕೆ ಎಷ್ಟು ನೀರು ಬೇಕಾಗುತ್ತೋ ನೋಡ್ಕೊಂಡು ಅಷ್ಟು ನೀರನ್ನು ನಾವಿಲ್ಲಿ ಸೇರಿಸ್ಕೋಬೇಕು. ನಾನು ಫಸ್ಟ್ ಇವಾಗ ಕರ್ಬೂಜದ ಪಾನಕ ಮಾಡ್ತಾಯಿದ್ದೀನಿ. ಹಾಗಾಗಿ ಒಂದು ಬೌಲ್ನ ಕರ್ಬೂಜನ ನಾನು ತೊಗೊಳ್ತಾ ಇದ್ದೀನಿ. ಅದನ್ನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನಾನು ಕರ್ಬೂಜ ಹಣ್ಣನ್ನು ಒಂದು ಬೌಲ್ನ ಮಿಕ್ಸಿ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಮಿಕ್ಸಿಗೆ ಬದಲಿಗೆ ನೀವು ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡಿ ಕೂಡ ಹಾಕೋಬೋದು, ಬಟ್ ನಾನಿಲ್ಲಿ ಮಿಕ್ಸಿ ಮಾಡಿ ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ಎರಡು ಥರ ಮಾಡಿದ್ರೂ ಟೇಸ್ಟ್ ಮಾತ್ರ ಸೇಮ್ ಇರುತ್ತೆ, ಅದರಲ್ಲಿ ಏನೂ ಡಿಫ್ರೆನ್ಸ್ ಆಗೋಲ್ಲ. ಹಣ್ಣಿನ ಪೇಸ್ಟೆಲ್ಲ ಮಿಕ್ಸಿಗೆ ಅಂಟ್ಕೊಂಡಿತ್ತು. ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಸಿ ಆ ಪಾನಕದೊಳಗೆ ಹಾಕ್ತಾಯಿದ್ದೀನಿ. ಆವಾಗಲೇ ನಾವು ಕುಟ್ಟಿಟ್ಕೊಂಡಿದ್ವಲ್ಲ ಮೆಣಸು ಮತ್ತು ಏಲಕ್ಕಿ, ಅದನ್ನು ಇದರೊಳಗೆ ಹಾಕಬೇಕು. ಇದು ಮೇನ್ ಇಂಗ್ರೀಡಿಯೆಂಟು ಪಾನಕಕ್ಕೆ, ತುಂಬ ರುಚಿ ಕೊಡುತ್ತೆ ಮೆಣಸು ಮತ್ತು ಏಲಕ್ಕಿ. ನಾನಿವಾಗ ಕರ್ಬೂಜ ಹಣ್ಣನ್ನು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ ಕಟ್ ಮಾಡಿದ್ದನ್ನು, ಅದನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಹಾಕಲಿಲ್ಲ ಅಂದರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಬಟ್ ಚೆನ್ನಾಗಿರುತ್ತೆ ಹಾಕಿದರೆ. ಪಾನಕ ಕುಡಿಯುವಾಗ ಚಿಕ್ಕ ಚಿಕ್ಕದಾಗಿ ಬಾಯಿಗೆ ಸಿಕ್ಕರೆ ತುಂಬ ಚೆನ್ನಾಗಿ ಅನಿಸುತ್ತೆ ಕುಡಿಯೋದಕ್ಕೆ ಅಂತಷ್ಟೇ. ನೋಡಿ, ಪಾನಕ ರೆಡಿ ಆಯಿತು. ಇವಾಗ ಶುಂಠಿ ಪಾನಕಕ್ಕೆ ನಾನು ಸಿಪ್ಪೆ ತೆಗ್ದು ತೊಳೆದಿರ್ತಕ್ಕಂಥ ಶುಂಠಿನ ತೊಗೊಂಡಿದ್ದೀನಿ ಸ್ವಲ್ಪ. ಪಾನಕಕ್ಕೆ ಯಾವಾಗಲೂ ಶುಂಠಿನ ಮಿಕ್ಸಿಗೆಲ್ಲ ಹಾಕೋಬಾರ್ದು, ಈ ಥರ ಕುಟ್ಟಣಿಗೆ ಇರುತ್ತಲ್ವ ಅದರಲ್ಲೇ ಕುಟ್ಟಬೇಕು. ಈ ರಾಮನವಮಿ ಟೈಮಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಪಾನಕ ಕೋಸಂಬರಿ ಕೊಡ್ತಾರಲ್ವ, ಈ ಪಾನಕ ಶುಂಠಿಲೇ ಮಾಡಿರ್ತಾರೆ ಅವರು. ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳಲ್ಲೂ ಶುಂಠಿಲೇ ಮಾಡಿರ್ತಾರೆ. ಶುಂಠಿನ ಈ ಥರ ಕುಟ್ಟಣಿಗೆಯಲ್ಲಿ ಕುಟ್ಬಿಟ್ಟು ನಾವು ಮಾಡೋದ್ರಿಂದ ಮನೇಲೂ ಸಹ ಸೇಮ್ ಟೇಸ್ಟ್ ಸಿಗುತ್ತೆ.
ನೋಡಿ, ಇಷ್ಟು ಸಾಕು ಅನಿಸುತ್ತೆ. ಈ ಕನ್ಸಿಸ್ಟೆನ್ಸಿಲಿ ಇರಬೇಕು ಶುಂಠಿ. ಇವಾಗ ಒಂದು ಪಾತ್ರೆಗೆ ನಾವು ಬೆಲ್ಲದ ನೀರನ್ನ ಸೋಸಿ ಇಟ್ಕೊಂಡಿದ್ವಲ್ಲ ಕರಗಿಸಿ, ಆ ನೀರನ್ನ ಇದಕ್ಕೆ ಹಾಕ್ಕೋಬೇಕು. ಜಜ್ಜಿ ಇಟ್ಕೊಂಡಿರೋವಂಥ ಶುಂಠಿನ ಅದಕ್ಕೆ ಹಾಕಬೇಕು. ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ಕೋಬೇಕು. ನಿಮ್ಗೆ ಪಾನಕ ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕ್ಕೋಬೇಕು. ನಾನು ಬೆಲ್ಲದ ಪಾತ್ರೆಯಲ್ಲೇ ನೀರು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನಿಂಬೆ ರಸನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೇಕಂದರೆ ನೀವು ಸೋಂಪು ಕಾಳು ಸಹ ಆ್ಯಡ್ ಮಾಡ್ಕೋಬೋದು. ಹಾಕಿಲ್ಲ ಅಂದರೂ ಏನು ತೊಂದರೆ ಇಲ್ಲ. ನೋಡಿ, ಪಾನಕ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ.